Hello students, welcome to Panchajanya I A S. ನಿಮ್ಮ ಬದುಕಿನಲ್ಲಿ ನೀವು ಹಲವಾರು ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಬದುಕಿನ ಕೆಲವು ನಿಯಮಗಳನ್ನ, the loss of life ಅನ್ನ ನಾವು ತಿಳಿದುಕೊಳ್ಬೇಕಾಗುತ್ತೆ. ಒಂದು ಸಾರಿ ಅವುಗಳ ಬಗ್ಗೆ ಸಂಪೂರ್ಣ ಜ್ಞಾನ ನಿಮಗೆ ಸಿಕ್ತು, ಆ ಒಂದು ರೀತಿಯಲ್ಲಿ ನೀವು ಆಲೋಚನೆಯನ್ನ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ, ಆ ಆಲೋಚನೆಯನ್ನ ನೀವು ಕಾರ್ಯಗತಗೊಳಿಸೋಕೆ ಆರಂಭ ಮಾಡಿದ್ರಿ ಅಂತ ಅಂದ್ರೆ ನಿಮ್ಮ ಬದುಕಿನಲ್ಲಿ ನೆಮ್ಮದಿಯ ಜೀವನದ ಜೊತೆಗೆ ಯಶಸ್ಸನ್ನು ಕೂಡ ನೀವು ಪಡೆದುಕೊಳ್ಬಹುದು. ಇವತ್ತಿನ ಕ್ಲಾಸ್ನಲ್ಲಿ ಆ ರೀತಿಯ ನಾಲ್ಕು ನಿಯಮಗಳನ್ನ ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ಮರ್ಫೀಸ್ ಲಾ ಅಂತ ಬರುತ್ತೆ. ಮರ್ಫೀಸ್ ಲಾ ಏನ್ ಹೇಳುತ್ತಂತ ಅಂದ್ರೆ, the more fearful you are, the more likely it will happen. ಅಂದ್ರೆ ನೀವು ಯಾವುದ್ರ ಬಗ್ಗೆ ಭಯ ಪಡ್ತಾ ಇದ್ದೀರಿ, ಪದೇ ಪದೇ ನಿಮಗೆ ಅಂಜಿಕೆ ಬರ್ತಾ ಇದೆ, ಅದಕ್ಕೆ ನೀವು ಮತ್ತಷ್ಟು ಪುಷ್ಟಿಯನ್ನ ಕೊಟ್ಟಾಗ, ನೆನಪು ಮಾಡಿಕೊಂಡು ಅದಕ್ಕೆ ಇನ್ನಷ್ಟು ಇಂಬನ್ನ ಕೊಟ್ಟಾಗ ಅದು ಖಡಾಖಂಡಿತವಾಗ್ಲೂ ಆಗೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ನೀವೆಲ್ಲೋ ನಡೆದುಕೊಂಡು ಹೋಗ್ತಾ ಇದ್ದೀರಿ, ನಡೆದುಕೊಂಡು ಹೋಗುವಾಗ ನಿಮ್ ಕಾಲು ಎಡುಗುತ್ತೆ ಎಡುಗುತ್ತೆ ಅಥವಾ ನೋವಾಗಿದೆ ನೋವಾಗಿದೆ ಅನ್ನುವಂಥ ಭಯ ನಿಮ್ಮಲ್ಲಿ ಇದ್ರೆ ನೀವು ಎಡವು ಬಿಡ್ತೀರಿ. ಇದಕ್ಕಿಂತ ತುಂಬಾ ಒಂದು ಈಸಿ ಆಗಿರುವಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಒಂದ್ಸಾರಿ ಎಲ್ಲೋ ಆ ನಿಮ್ ಕೈಗೆ ಪೆಟ್ಟಾಗಿರುತ್ತೆ ಅಥವಾ ಒಂದು ಯಾವುದೋ ಉಗುರು ಕಿತ್ತಿರುತ್ತೆ ಅನ್ಕೊಳ್ಳೋಣ. ಆ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಿಮ್ಮಲ್ಲಿ ಭಯ ಇರುತ್ತೆ, ಹೌದಲ್ವಾ? ಆ ಭಯ ನಿಮ್ಮನ್ನ ಏನ್ ಮಾಡಿಸುತ್ತೆ, ಮತ್ತೆ ಅದೇ ಬೆರಳಿಗೆ ಅದೇ ನೋವಾಗಿರೋ ಜಾವ ಜಾಗಕ್ಕೇನೆ ಮತ್ತೆ ನೋವಾಗೋ ತರ ಮಾಡಿಸುತ್ತೆ. ಕಾರಣ ಏನು? This law, Murphy's ಲಾ ಅಂತ ಬರುತ್ತೆ. ಅಂದ್ರೆ ಇದು ಒಂದ್ ರೀತಿಯಲ್ಲಿ ಲಾ ಆಫ್ ಅಟ್ರಾಕ್ಷನ್ ಕೂಡ ಅಂತ ನಾವು ಹೇಳ್ಬಹುದು. ಇಲ್ಲಿ ಯಾವುದರ ಬಗ್ಗೆ ನಾವು ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದೀವಿ ಅವೇ ಅದೇ ನಮ್ಮ ಜೀವನದಲ್ಲಿ ಆಗುತ್ತೆ. ಹಾಗಾಗಿ ನೀವು ಭಯ ಪಡೆದು ಹೋದ್ರ ಬದಲಾಗಿ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ ಸ್ಟಾರ್ಟ್ ಮಾಡಿ. ಉದಾಹರಣೆಗೆ ನೀವು ಯಾವುದೋ ಒಂದು ಕೆಲಸ ಹಿಡಿಬೇಕು, ಯಾವುದೋ ಒಂದು ಕೆಲಸ ನಿಮಗೆ ಬೇಕಾಗಿದೆ, ಅದ್ರ ಬಗ್ಗೆನೇ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡೋಕೆ ಆರಂಭ ಮಾಡಿ, ಅದ್ರ ಬಗ್ಗೆ ನೀವು ಥಿಂಕ್ ಮಾಡಿ ಪದೇ ಪದೇ. ಉದಾಹರಣೆಗೆ ನೀವು ಒಬ್ಬ I A S I P S ಅಧಿಕಾರಿ ಆಗ್ಬೇಕು ಅನ್ಕೊಂಡಿದ್ದೀರಿ, ಪ್ರತಿದಿನ ಅದನ್ನೇ ಆಲೋಚಿಸೋದು, ಪ್ರತಿದಿನ ಅದನ್ನೇ ಆಲೋಚಿಸೋದು. ಒಳ್ಳೆ ಮೆಂಟೋರ್ ಇದ್ದಾಗ, ಅಪ್ಪ ಅಮ್ಮನ ಬೆಂಬಲ ಇದ್ದಾಗ, ನಿಮಗೆ ವಿಷಯ ಅರ್ಥ ಆಗ ಆಗುವಾಗ ಈ ಮೂರು ವಿಚಾರ ನಿಮ್ಮಲ್ಲಿ ಇರಲಿ. ಒಂದ್ ಮಾತು ಹೇಳ್ತೀನಿ ನಾನು, I A S I P S ಆಗುವಂತ ವಿದ್ಯಾರ್ಥಿಗಳಿಗೆ ನಂಬರ್ ಒನ್, ಒಳ್ಳೆ ಗೈಡರ್ ಇರಬೇಕು ಅಥವಾ ಮೆಂಟಾರ್ ಇರಬೇಕು. ಆಮೇಲೆ ಮನೆಯಲ್ಲಿ ಪೇರೆಂಟ್ಸ್ ಸಪೋರ್ಟ್ ಇರಬೇಕು. ಮೂರನೇದು ಏನಿರ್ಬೇಕು ನಿಮ್ಮಲ್ಲಿ, ಮೆಂಟಾರ್, ಪೇರೆಂಟ್, ವಿಶ್ ಸಬ್ಜೆಕ್ಟ್ ನಿಮಗೆ ಅರ್ಥ ಆಗಬೇಕು, ಅಂದ್ರೆ understanding, M P U. So ಈ ಮೂರು ಆಗ್ತಾ ಇದ್ರೆ ನಿಮಗೆ ನೀವು ಖಂಡಿತವಾಗ್ಲೂ ಒಂದರಿಂದ ಎರಡು ವರ್ಷದಲ್ಲಿ ಈ ಪರೀಕ್ಷೆನ ಕ್ಲಿಯರ್ ಮಾಡಬಲ್ಲಿರಿ. ನಮಗೆ ಏನ್ ಸಿಕ್ಕಿಲ್ಲ ಸರ್, ನಮಗೇನ್ ಸಿಕ್ಕಿಲ್ಲ ಅಂತ ಅಂದ್ರೆ ನಮಗೆ ಸರಿಯಾದ ಮೆಂಟರ್ಗಳು ಸಿಗಲಿಲ್ಲ, ನಮಗೆ ವಿಷಯಗಳ ಅರ್ಥ ಆಗ್ಲಿಲ್ಲ, ಅದಕ್ಕೆ ನಾವು ಟೈಮ್ ತಗೊಂಡ್ವಿ. ಬಟ್ ನಾವು ಈಗ ಟೈಮ್ ತಗೊಂಡು ಸಿದ್ಧ ಆಗಿರೋದ್ರಿಂದ ನಿಮಗೆ ಗೈಡ್ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ಅದನ್ನ ಬಳಸ್ಕೊಂಡು ನೀವು ಯಶಸ್ವಿ ಆಗ್ಬ ಆಗ್ಬೇಕನ್ನೋದು ನಮ್ಮ ಕನಸು. ಲಾ ಆಫ್ ಅಟ್ರಾಕ್ಷನ್ ಏನ್ ಹೇಳುತ್ತೋ ಅದನ್ನೇ ಮರ್ಫಿ ಲಾ ಹೇಳ್ತಾ ಇದೆ, ನೆಗೆಟಿವ್ ಆಗಿ ಹೇಳ್ತಾ ಇದೆ. ಅಂದ್ರೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ನೀವು ಪದೇ ಪದೇ ಭಯ ಪಡ್ತಾ ಇದ್ರೆ ಅದು ಖಂಡಿತವಾಗ್ಲೂ ಹಾಗೇ ಆಗತ್ತೆ. ಹಾಗಾಗಿ ಯಾವುದ್ರ ಬಗ್ಗೆನೂ ಕೂಡ ಭಯ ಇರೋದು ಬೇಡ, ಯಾವುದ್ರ ಬಗ್ಗೆನೂ ನೆಗೆಟಿವ್ ಅಂಶಗಳಿರೋದು ಬೇಡ, ಬರೀ ಪಾಸಿಟಿವ್ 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 ಆಗಿ ಮಾತ್ರ ಇರಿ, ನೀವು ಖಂಡಿತವಾಗ್ಲೂ ಯಶಸ್ವಿ ಆಗ್ತೀರಿ. ನೀವು ಅನ್ಕೊಳ್ಳಿ ನಿಮ್ಗೆ ಏನ್ ಬೇಕೋ ಅದು ಅದು ಸಿಗುತ್ತೆ. ಸರ್ ಬರೀ ಅನ್ಕೊಂಡ್ರೆ ಹೇಗೆ ಸಿಗುತ್ತೆ, ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂದ್ರೆ ಹೌದು ಉದುರುತ್ತೆ. ಹೇಗೆ ಉದುರುತ್ತೆ ಅಂದ್ರೆ ಅದು ಅದೇ ಪ್ರಕೃತಿಯ ನಿಯಮ. ನೀವು ವಿಶ್ವದಲ್ಲಿ ಏನ್ ಕೇಳ್ಕೊಳ್ತೀರಿ ಅದು ನಿಮಗೆ ಸಿಗುತ್ತೆ. ಆದ್ರೆ ಉತ್ಕಟವಾದಂತ ಬಯಕೆ ಇರ್ಬೇಕು ನಿಮ್ಮಲ್ಲಿ, ಉತ್ಕಟವಾದಂತ ಬಯಕೆ ಇರಬೇಕು. ಆ ಬಯಕೆ ನಿಮ್ಮನ್ನ ಮತ್ತಷ್ಟು ಮತ್ತಷ್ಟು ಮೇಲಕ್ಕೆ ಏರ್ಸುತ್ತೆ, ನಿಮ್ಮನ್ನ ನಿರಂತರವಾಗಿ ದುಡಿಯೋ ಹಾಗೆ ಮಾಡುತ್ತೆ. ಓಕೆ, ಇದು ಒಂದನೇ ನಿಯಮ. ಸರಿ, ಮುಂದಿನ ನಿಯಮನ ನಾವು ನೋಡೋದಾದ್ರೆ ಕಿಡ್ಲಿನ್ಸ್ ಲಾ ಅಂತ ಬರುತ್ತೆ. ಏನ್ ಹೇಳುತ್ತೆ ಈ ಒಂದು ನಿಯಮ? Write it down clearly and fifty percent job is done. ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ, ನೀವೇನ್ ಆಗ್ಬೇಕು ಅನ್ಕೊಂಡಿದ್ದೀರಿ ಅದ್ರ ಬಗ್ಗೆ, ಅಥವಾ ನಾಳೆ ಏನ್ ಕೆಲಸ ಇದೆ ನಿಮ್ದು, ಅಥವಾ ಯಾವುದೋ ಒಂದು ಎಕ್ಸಾಮ್ಗೆ ನೀವು ತಯಾರಿ ಮಾಡ್ತಾ ಇರೋ ಒಂದು ಉತ್ತರವನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀರಿ ಅಂತ ಅಂದ್ರೆ, ಬರೀ ಓದಿ ಬಿಡೋ ಬದಲು, ಬರೀ ಮನಸ್ಸಿನಲ್ಲೇ ಗೊಂದಲಗಳನ್ನ ಹುಟ್ಟು ಹಾಕೋ ಬದಲು ನೀಟಾಗಿ ಬರೀರಿ ಅದನ್ನ ಕ್ಲಿಯರ್ ಆಗಿ. ನಿಮ್ಗೆ ಏನ್ ಬೇಕಾಗಿದೆ ಅಥವಾ ನೀವು ಯಾವ ಒಂದು ಪರೀಕ್ಷೆಗೆ ಉತ್ತರವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀರಿ, ಶಿಸ್ತುಬದ್ಧವಾಗಿ ಅದನ್ನ ಮೊದಲು ಬರ್ಕೊಂಡ್ರಿ ಅನ್ಕೊಳ್ಳಿ, ಅರ್ಧ ಕೆಲಸ ಅಲ್ಲಿಗೆ ಮುಗಿದ ಹಾಗೆ. ಆ ಅರ್ಧ ಕೆಲಸ ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಆಗೋಕೆ ಬೆಂಬಲ ಕೊಡುತ್ತೆ. ಈ ಫಿಫ್ಟಿ ಪರ್ಸೆಂಟ್ ಆಗೋದು ಸ್ವಲ್ಪ ಟೈಮ್ ಬೇಕಾಗತ್ತೆ ಶಿಸ್ತುಬದ್ಧವಾಗಿ ರೆಡಿ ಮಾಡ್ಕೊಳ್ಳೋದು. ಆದ್ರೆ ಒಂದ್ ಸಾರಿ ಇದು ರೆಡಿ ಆಯ್ತು ಅನ್ಕೊಳ್ಳಿ, ಅದು ಹಂಡ್ರೆಡ್ ಪರ್ಸೆಂಟ್ ಆಗೋದ್ರಲ್ಲಿ ಏನ್ ತುಂಬಾ ಟೈಮ್ ತಗೊಳ್ಳೋದಿಲ್ಲ. ಇದು ನಿಮ್ಮ ಗಮನದಲ್ಲಿರ್ಲಿ. ಸೊ ಮೊದಲನೇ ಲಾ ಮರ್ಫಿ ಲಾಸ್ ನಲ್ಲಿ ಏನ್ ಹೇಳಿದ್ದೆ ನಾನು ನಿಮಗೆ, ಯಾವ್ದ್ರ ಬಗ್ಗೆ ನೆಗೆಟಿವ್ ಆಗಿ ಬೇಡ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿ ಕಿಡ್ಲಿನ್ಸ್ ಲಾ ನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮೊದಲು ಕ್ಲಿಯರ್ ಆಗಿ ಬರೀರಿ ಏನ್ ಬೇಕಾಗಿದೆ, ಕ್ಲಿಯರ್ ಆಗಿ ಬರೀರಿ ನಿಮ್ ತಲೆಯಲ್ಲಿ ಏನ್ ಆಲೋಚನೆಗಳಿದೆ, ಅದಕ್ಕೆ ಏನಾಗುತ್ತೆ ಒಂದು ಸ್ಪಷ್ಟ ರೂಪನೂ ಸಿಗುತ್ತೆ. ಸೊ ನಿಮ್ ತಲೆಯಲ್ಲಿ ಆಲೋಚನೆ ಇದ್ದಾಗ ಈ ರೀತಿಯಲ್ಲಿ ಇರುತ್ತೆ. ಅದನ್ನ ನೀವು ಒಂದು ಪುಸ್ತಕದ ಅದೊಂದು ಹಾಳೆಯಲ್ಲಿ ಬರೆದಾಗ ಅದು ನೀಟಾಗಿ ಆಗುತ್ತೆ, ಬರ್ತಾ ಬರ್ತಾ ಅದಕ್ಕೊಂದು ಕ್ಲಾರಿಟಿ ಆಯ್ತಾ. ಸೊ ಇಷ್ಟು ಅಂಶಗಳು ನಿಮ್ಮ ಗಮನದಲ್ಲಿರಲಿ. ಇನ್ನು ಫಾಲ್ಕ್ಲ್ಯಾಂಡ್ಸ್ ಲಾ ಅಂತ ಬರುತ್ತೆ. ಸೊ ಫಾಲ್ಕ್ಲ್ಯಾಂಡ್ಸ್ ಲಾ ಏನ್ ಹೇಳ್ತಾರೆ ಇಲ್ಲಿ, when there is no need to make a decision don't make one. ಇಲ್ಲಿ ಇವ್ರು ಏನ್ ಹೇಳ್ತಾ ಇದಾರೆ ಅಂತ ಅಂದ್ರೆ, ಡಿಸಿಷನ್ ಮಾಡುವಂತಹ ಸಂದರ್ಭ ಬಂದಿಲ್ಲ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಡಿಸಿಷನ್ ಮಾಡೋದು ಬೇಡ ಅಂತ ಹೇಳ್ತಾ ಇದಾರೆ. ಓಕೆ, ಡಿಸಿಷನ್ ಮಾಡುವಂತಹ ಸಂದರ್ಭ ಬಂದಿಲ್ಲ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಡಿಸಿಷನ್ ಮಾಡೋದೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಬಾರಿ ಏನಾಗುತ್ತೆ, ನಾವು ಒಂದು ಕೋಪದಲ್ಲಿ ಇದ್ದಾಗಲೂ ಅಥವಾ ನಾವು ಖುಷಿಯಲ್ಲಿ ಇದ್ದಾಗಲೂ ಏನೋ ಒಂದು ನಿರ್ಧಾರ ತಗೊಂಡ್ ಬಿಡ್ತೀವಿ. ಆದ್ರೆ ಅದು ನಿರ್ಧಾರ ತೆಗೆದುಕೊಳ್ಳುವಂತಹ ಸಮಯ ಅಲ್ಲ. ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಅದರದೇ ಆದಂತಹ ಒಂದು ಸಮ ಟೈಮ್ ಬೇಕಾಗತ್ತೆ, ಅದರದೇ ಆದಂತಹ ಒಂದು ಕ್ಯಾಲ್ಕುಲೇಷನ್ಸ್ ಬೇಕಾಗತ್ತೆ. ಆಗ ನೀವು ನಿರ್ಧಾರ ತೆಗೆದುಕೊಂಡಾಗ ಆ ನಿರ್ಧಾರ ಯಶಸ್ವಿ ಆಗುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಅದನ್ನ ಬಿಟ್ಟು ನೀವು ಗಡಿಬಿಡಿನಲ್ಲಿ ಯಾವುದೋ ಒಂದು ಖುಷಿಯಲ್ಲಿ ಯಾವುದೋ ಒಂದು ದುಃಖದಲ್ಲಿ ಒಂದು ನಿರ್ಧಾರ ಸಡನ್ ಆಗಿ ತೆಗೆದುಕೊಂಡು ಬಿಟ್ರಿ ಅಂದ್ರೆ that is not a decision, that is an emotion. ಎಮೋಷನ್ಗಳಿಗೆ ನಿರ್ಧಾರಕ್ಕೂ ಸಂಬಂಧ ಕಲ್ಪಿಸಬೇಡಿ, ಅವು ದೂರ ದೂರನೇ ಇರಲಿ. ಡಿಸಿಷನ್ ಮಾಡೋ ಅಗತ್ಯನೇ ಇಲ್ಲ ಅಂತ ಸಂದರ್ಭದಲ್ಲಿ ಡಿಸಿಷನ್ ತೆಗೆದುಕೊಂಡ್ರೆ ಏನಾಗುತ್ತೆ, ಅದು ರಾಂಗ್. ಇನ್ನು ಕೊನೆಯ ಲಾ, ಇದು ನಂಬರ್ ತ್ರೀ ಆಗಬೇಕಾಗಿತ್ತು. ಇನ್ನು ಮೂರನೇ ಲಾ ಒಂದು ಬರುತ್ತೆ, ಏನಂತ ಅಂದ್ರೆ don't run behind success or money, give or put effort or ಏನು ಗಿವ್ ವ್ಯಾಲ್ಯೂ. ಸೊ ಏನಂತ ಅಂದ್ರೆ ನೀವು ಯಶಸ್ಸನ್ನ ಪಡಿಬೇಕು ಅಂತ ಅಂದ್ರೆ ಅದರ ಹಿಂದೆ ಓಡೋದಲ್ಲ, ಶ್ರೀಮಂತರಾಗಬೇಕು ಅಂತ ಅಂದ್ರೆ ಹಣದ ಹಿಂದೆ ಓಡೋದಲ್ಲ. ನೀವೇನ್ ಮಾಡ್ಬೇಕಾಗತ್ತೆ ಯಶಸ್ಸನ್ನ ಪಡೆಯೋಕೆ, ಪ್ರಯತ್ನವನ್ನ ಹಾಕಬೇಕಾಗತ್ತೆ. ಪ್ರಯತ್ನವನ್ನ ಹಾಕಿದ ನಂತರ ನೀವು ಯಾವುದನ್ನಾದ್ರೂ ಒಂದು ಉತ್ಪಾದನೆ ಮಾಡ್ತಾ ಇದ್ದೀರಿ ಅಂತ ಅಂದ್ರೆ, ಅಥವಾ ಯಾವ್ದಾದ್ರು ಒಂದು ಕೆಲಸವನ್ನ ಮಾಡ್ತಾ ಇದ್ರಿ ಅಂದ್ರೆ ಇಲ್ಲಿ ವ್ಯಾಲ್ಯೂವನ್ನ ನೀವು ಮೊದಲು ಕೊಡಬೇಕು. ಆ ವ್ಯಾಲ್ಯೂ ಇತ್ತಂದ್ರೆ ನಿಮ್ಮ ಕಾಂಟೆಂಟ್ ನಲ್ಲಿ ಆ ವ್ಯಾಲ್ಯೂಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ನಾಲ್ಕು ಲಾಗಳು ನಿಮ್ ಗಮನದಲ್ಲಿರಲಿ. ಇನ್ನೊಂದ್ಸರಿ ನಾನು ಕೊನೆ ಬಾರಿ ಹೇಳ್ಬಿಡ್ತೀನಿ. ಮೊದಲಿನ ಲಾನಲ್ಲಿ ಏನ್ ಏನ್ ಹೇಳಲಾಗಿತ್ತು ಮರ್ಫಿ ಲಾನಲ್ಲಿ, ನೀವು ಯಾವ್ದ್ರ ಬಗ್ಗೆ ಭಯ ಪಡ್ತೀರಿ ಅದು ಖಂಡಿತವಾಗ್ಲೂ ಹಾಗೆ ಆಗತ್ತೆ. ಇನ್ನು ಕಿಡ್ಲಿನ್ಸ್ ಲಾನಲ್ಲಿ ಸ್ಪಷ್ಟವಾಗಿ ಬರೀರಿ ಅಂತ ಹೇಳಿದ್ರು. ಇಲ್ಲಿ ಫಾಲ್ಕ್ಲ್ಯಾಂಡ್ ಲಾನಲ್ಲಿ ಡಿಸಿಷನ್ ತಗೊಳ್ಳೋ ಅಗತ್ಯ ಇಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ಡಿಸಿಷನ್ ತಗೊಳ್ಳೋದು ಬೇಡ. ಇನ್ನು ಕೊನೆ ಲಾನಲ್ಲಿ ಏನ್ ಹೇಳ್ತಾ ಇದ್ದೀವಿ, ಯಾವತ್ತು ಸಕ್ಸಸ್ ಮತ್ತು ಹಣದ ಹಿಂದೆ ಬೆನ್ನತ್ತಬೇಡಿ, ನಿಮ್ಮ ಕೆಲಸದಲ್ಲಿ ನೀವು ವ್ಯಾಲ್ಯೂವನ್ನ ಕೊಡಿ, ಅಂದ್ರೆ ಆ ಒಂದು ಗುಣಮಟ್ಟವನ್ನ ವೃದ್ಧಿ ಮಾಡ್ಕೊಳ್ಳಿ. ಕ್ವಾಲಿಟಿ ಇಂಪ್ರೂವ್ ಆದಾಗ ಅದಕ್ಕೆ ಬೆಲೆ ತಾನಾಗೆ ಸಿಕ್ಕೇ ಸಿಗುತ್ತೆ. ಯಶಸ್ವಿಯಾಗಿ, ಆಲ್ the best.